Recent ಆಗಿ ಇಲ್ಲೇ ಎಲ್ಲೋ ಹೋಗ್ತಾ ಇರ್ಬೇಕಾದ್ರೆ ವಿಧಾನಸೌಧದ ಮುಂದೆ ಒಂದು ಜಸ್ಟ್ ನಾವಲ್ಲಿ ಪಾಸ್ ಮಾಡ್ಬೇಕಾಗಿ ಬಂತು. ಯಾಕಪ್ಪ ಅಂತಂದ್ರೆ ಯೂಶಲಿ ನೀವೆಲ್ಲ ಕಡೆ ನೋಡಿರ್ತೀರ, ಜೋಳ ಮಾರ್ತಿರ್ತಾರೆ, ಅದು ಒಂಥರ ಬೀಸಣಿಗೆನಲ್ಲಿ ಯೂಸ್ ಮಾಡಿಕೊಂಡು ತುಂಬಾ ಕಷ್ಟ ಪಟ್ಕೊಂಡು ಜೋಳನ ಬೇಯಿಸಿ ಎಲ್ರಿಗೂ ಮಾರ್ತಿರ್ತಾರೆ. ಬಟ್ ಇಲ್ಲಿ ಒಂದು ಸ್ಪೆಷಲ್ ಅಟ್ರಾಕ್ಷನ್ ಅಂದ್ರೆ ಒಂದು ಅಜ್ಜಿ ಸೋಲಾರ್ ಅಲ್ಲಿ ಜೋಳನ ಮಾರ್ತಿದ್ದದ್ ಕಾಣಿಸ್ತು. ಇದು ಹೆಂಗ್ ಸಾಧ್ಯ ಅನ್ನೋದು ಮಾತ್ರ ನಿಜಕ್ಕೂ ಒಂಥರ ಆಶ್ಚರ್ಯ ಅನ್ನಿಸ್ತು. ಬಟ್ ಅದ್ರ ಹಿಂದೆ ಇಲ್ಲೊಬ್ರು ಕೂತಿದ್ದಾರೆ, ಇವರೇ ಅದಕ್ಕೆ ಒಂದು ಕಾರಣಕರ್ತರಂತ ಹೇಳ್ಬೋದು. ಸೊ ಅದ್ ಯಾವ ರೀತಿ ಪಾಸಿಬಲ್ ಆಯ್ತು, ಜೊತೆಗೆ ಈ ತರ ಏನ್ ಅವರು ಯೋಜನೆಗಳನ್ನ ಹಾಕೊಂಡಿದ್ದಾರೆ, ಸೊ ಅದ್ರ ಹಿಂದಿನ ಉದ್ದೇಶ ಏನು, ಪ್ರತಿಯೊಂದು ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸೊ ಮಂಜುನಾಥ್ ಅವ್ರು ಇವಾಗ ನಮ್ ಜೊತೆ ಇದ್ದಾರೆ, ಸೆಲ್ಕೋ ಫೌಂಡೇಶನ್ ಇಂದ ಬಂದಿದ್ದಾರೆ. ಸೊ ಬನ್ನಿ ಹಾಗಿದ್ರೆ ಅವ್ರನ್ನ ಮಾತಾಡ್ಸೋಣ. Sir hello, ಫಸ್ಟ್ ಆಫ್ ಆಲ್ ಹೇಳಿ ನಮ್ಗೆ, ಅದೇ ಇವಾಗ ನಾ ಹೇಳ್ದಂಗೆ ಹೆಂಗೆ ಅದು ಫೌಂಡೇಶನ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಒಂದು ಸೋಲಾರ್ ಐಡಿಯಾ ನಿಮಗೆ ಹೇಗೆ ಬಂತು ಅಂತ ನಮ್ಗೆ ಹೇಳಿ ಒಂಚೂರು.
ನಮಸ್ತೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಕಾರಣಕರ್ತರು ಅಂತ ಹೇಳಿದ್ರೆ ಇದು ಕಾರಣಕರ್ತರು ಹೌದು, ಸೆಲ್ಕೋ ಫೌಂಡೇಶನ್.
ಓಕೆ.
ಸೆಲ್ಕೋ ಫೌಂಡೇಶನ್ ಬಂದ್ಬಿಟ್ಟು ಕಳೆದ ಏನೋ ದಶಕಗಳಿಂದ ನಾವು ಈ ಸೌರಶಕ್ತಿ ನಾವು ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ಬೋದು ಅಂದರೆ ಜೀವನೋಪಾಯಕ್ಕೆ ಏನೇನೆಲ್ಲ ಮಾಡ್ಬೋದು, ಬರೀ ಲೈಟು ಮತ್ತು ವಾಟರ್ ಹೀಟ್ರ್ ಅಲ್ಲದೇ ಏನೇನೆಲ್ಲ ಈ ಲೈವ್ಲಿಹುಡ್ಸ್ ಅಂತ ಕರಿತೀವಿ ನಾವು, ಜೀವನೋಪಾಯಕ್ಕೆ ಏನೇನೆಲ್ಲ ಮಾಡ್ಬೋದು ಒಂದು ಆವಿಷ್ಕಾರನ ಮಾಡ್ತಾ ಬಂದಿದೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಈ ಇದು ಒಂದು ನಮ್ಮ ಸೆಲ್ಕೋ ಕ್ರಾಂತಿಕಾರಿ ಆವಿಷ್ಕಾರ ಅಂತಲೇ ಹೇಳ್ಬೋದು. ಹೀಗೆ ನೀವು ಹೋಗ್ತಾ ನೋಡಿದ್ರಿ ಅಂದಾಗ ಹಾಗೆ ಏನೇ ಏನು ಒಂದು ಸೆಲ್ವಮ್ಮನ್ನ ನೋಡಿದ್ರಿ, ಆ ಸೋಲಾರ್ ಆಪರೇಟೆಡ್ ಒಂದು ಡಿ ಸಿ ಫ್ಯಾನ್ನ ಹೇಗೆ ಅವಳು ಯೂಸ್ ಮಾಡಿ ಅದನ್ನು ಗ್ರಿಲ್ ಮಾಡ್ತಾರೆ, ಅಂದರೆ ಜೋಳನ ಸುಡ್ತಾರೆ ಅನ್ನೋದೊಂದು ನೀವು ನೋಡ್ಕೊಂಡು ಬಂದ್ರಿ.
ಹೌದು.
ಸೊ ಈ ಥರ ನಾವು ಏನಾಗಿದೆ ಅಂದರೆ ನಮಗೆ ಸುಮಾರು ಈ ಥರ ಲೈವ್ಲಿಹುಡ್ ಅಂದರೆ ಜೀವನೋಪಾಯಕ್ಕೆ ಆಗುವಂಥ ಕೆಲಸಗಳು ತುಂಬ ವರ್ಗದವರು ಇನ್ವಾಲ್ವ್ ಆಗಿದ್ದಾರೆ, ಅಂದರೆ ಅದು ತೊಡಗಿಸ್ಕೊಂಡಿದ್ದಾರೆ.
ಓಕೆ.
ಸೊ ಈ ಥರ ನಾವು ಬೇರೆ ಬೇರೆ ಆವಿಷ್ಕಾರಗಳನ್ನು ಮಾಡಬೇಕಾದ್ರೆ ನಮ್ಮ ಒಬ್ಬ ಫೀಲ್ಡ್ ಕೋಆರ್ಡಿನೇಟರ್ ಹೀಗೆ ಕ್ರಾಸ್ ಮಾಡಬೇಕಾದ್ರೆ ಈ ನಾವು ಏನೇ ಒಂದು ಆವಿಷ್ಕಾರ ಮಾಡಿದ್ರು ಈ ಪ್ರಾಬ್ಲಮ್ ಐಡೆಂಟಿಫಿಕೇಷನಿಂದ ಶುರು ಮಾಡ್ತೀವಿ, ಏನು ಎಲ್ಲಿ ತೊಂದರೆ ಇದೆ ಏನಿದೆ ಅಂತ.
ಓಕೆ ಹಾಂ ಹಾಂ
ಸೊ ಈ ಒಂದು ತೊಂದರೆನ ಅವರು ನಮಗೆ ಫೀಲ್ಡಿಂದ ತೊಗೊಂಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ತಂದಾಗ ಏನು ನಾವೆಲ್ಲ ಕಾರ್ಯಕ್ರಮನ I mean program ಹೇಗೆ ಡಿಸೈನ್ ಮಾಡಬೇಕು, ಪ್ರಾಜೆಕ್ಟ್ನ ಹೇಗೆ ಮುಂದೆ ತರಬೇಕು ಅಂತ ಎಲ್ಲ ಕೂತು ಚರ್ಚೆ ಮಾಡಿದಾಗ, ಹೌದು ಸೆಲ್ವಮ್ಮಂಗೆ ಒಂದು ಏನು ಅವರಿಗೆ ಒಂದು ಲೇಬರ್ ಅಂತಲೇ ಹೇಳ್ಬೋದು, ಅಥವಾ ತುಂಬ ಅವರಿಗೆ ಮೈ ಕೈ ನೋವಾಗುತ್ತೆ, ಈ ಡ್ರೆಜರಿ ಅಂತ ಕರಿತೀವಿ ನಾವು, ಈ ಶೋಲ್ಡರ್ ಮತ್ತು ರಿಸ್ಟಲ್ಲಿ ತುಂಬ ಪೇಯ್ನ್ ಬರುತ್ತೆ.
ಓಕೆ ಹೌದು ಹೌದು ಹ್ಮ್ ಹ್ಮ್ ಕರೆಕ್ಟ್ ಹೌದು, ಪೇನ್ ಬರುತ್ತೆ.
ಸೊ ಆ ಅದನ್ನು ಸೆಲ್ವಮ್ಮಂಗೆ ಹೇಗೆ ಅದನ್ನು ಕಡಿಮೆ ಮಾಡ್ಬೋದು ಅಂತ ನೋಡಿದಾಗ ನಾವೊಂದು ಡಿ ಸಿ ಫ್ಯಾನ್ ಅವರಿಗೆ ಸೌರಚಾಲಿತ ಡಿ ಸಿ ಅಂದರೆ ಫ್ಯಾನ್ ಯಂತ್ರನ ಕೊಟ್ಟರೆ ಅವರಿಗೆ ಅದನ್ನು ಕಡಿಮೆ ಮಾಡ್ಬೋದು ಅಂತ ನಮಗೆ ಗಮನಕ್ಕೆ ಬಂತು. ನಾವು we started doing research. ಆವಾಗ ಹೌದು ಅಂತೇಳಿ ನಮ್ಮ ಟೆಕ್ ಟೀಮ್ ಅಂತ ಡಿಸೈನ್ ಟೀಮೇ ಇದೆ, ಅವ್ರನ್ನೆಲ್ಲ ಕರೆಸಿ ಒಂದು ಎಷ್ಟು ಆ ಎಷ್ಟು ಪ್ರಮಾಣದಲ್ಲಿ ಗಾಳಿ ಬೇಕಾಗತ್ತೆ ಏನು ಅಂತೆಲ್ಲ ನಾವು ಚರ್ಚೆ ಮಾಡಿ ಡಿಸ್ಕಷನ್ ಮಾಡಿ ಒಂದು ಟೆಕ್ ಡಿಸೈನ್ ಟೀಮಿಂದ ಮಾಹಿತಿ ತೊಗೊಂಡು ಆಮೇಲೆ ಆ ಸೆಲೋಮಿಂಗ್ ಏನೇನು ಬೇಕು, ಎಷ್ಟು ನಾವು ಎಷ್ಟು ಹೊತ್ತು ಅವ್ರು ಕೆಲಸ ಮಾಡ್ತಾರೆ ಫೀಲ್ಡ್, ಅವರು ಎಷ್ಟು ಹೊತ್ತು ಅವರು ಬೀಸಣಿಕೆಯಿಂದ ಗಾಳಿ ಬೀಸ್ತಾರೆ, ಅದನ್ನು ಹೇಗೆ ನಿಲ್ಲಿಸ್ಬೋದು ಪ್ರಮಾಣ.
ಓಕೆ ಮಾ ಹಾಂ
ನೀವು ಅವರು ಸೆಲೋಮನ ಹತ್ರ ಕೇಳಿರ್ತೀರ, ಮೊದಲು ಹತ್ತು ನಿಮಿಷ ತೊಗೊಳ್ತಾ ಇದ್ರು.
ಹೌದು
ಹತ್ತು ನಿಮಿಷ ಸತತವಾಗಿ ಬೀಸಿದ್ರೆ ಎಪ್ಪತ್ತೈದು ವರ್ಷದ ಮಹಿಳೆಗೆ ಕೈ ಮತ್ತು ಮೈಕೈ ನೋವು ಬರುತ್ತೆ.
ಹೌದು, ನಿಜ.
ಸೊ ಈಗ ಅವರು ಈ ಬೀಸಣಿಕೆಯಿಂದ ಕೈಯಿಂದ ಯೂಸ್ ಮಾಡ್ದೇ ನೇರವಾಗಿ ಈಗ ಸೌರಚಾಲಿತ ಫ್ಯಾನ್ ಅವರ ಯೂಸ್ ಮಾಡಿ ಐದು ನಿಮಿಷದಲ್ಲಿ ಅವ್ರನ್ನ ಗ್ರಿಲ್ ಮಾಡಿ ಅವರು ಕೊಡ್ತಾ ಇದ್ದಾರೆ. ಅದು
ಸೊ ನೀವು ಇವರಿಗೆ ಫಸ್ಟ್ ಕೊಟ್ಟಿದ್ದ ಅಥವಾ ಬೇರೆಯವ್ರಿಗೂ ಕೊಟ್ಟಿದ್ರ ಆ ಥರ, ಅಥವಾ ಇವರಿಗೆ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿದ್ದ?
ಇಲ್ಲ, ಹಾಂ, ನಾವು ಅದೇ ಈಗ ಹೇಳಿದ್ವಲ್ಲ, ನಾನು ನಮ್ಮದು ಎಲ್ಲ ಒಂದು ಸ್ಟೇಜಸಲ್ಲಿ ನಡೆಯುತ್ತೆ, ನಾವು ಒಟ್ಟಿಗೆ ಮಾರ್ಕೆಟಿಗೆ ತರೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ನೋಡಿದ್ರೆ ಅಲ್ಲಿ ಲಿಥಿಯಂ ಅಯನ್ ಬ್ಯಾಟ್ರಿ ಇದೆ, ಅಲ್ಲಿ ಪ್ಯಾನೆಲ್ ಇದೆ, ಒಂದು ಲೈಟ್ ಇದೆ, ಮತ್ತು ಅದಕ್ಕೆ ಫ್ಯಾನ್ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವೆಲ್ಲ ನಾವು ಕಸ್ಟಮೈಸ್ ಮಾಡಿ ಒಂದು ಡಿಸೈನ್ ಮಾಡಿ ಸ್ಟ್ರಕ್ಚರ್ ಮಾಡಿ ಕೊಡಬೇಕಾಗತ್ತೆ.
ಓಕೆ.
ಸೊ ಇದೆಲ್ಲ ಹೇಗೆ ಮಾಡ್ತೀವಿ ಅಂತ ನೀವು ಕೇಳಿದ್ರೆ, ನಮಗೆ ಒಂದು ಒಂದು ಪ್ರಾಡಕ್ಟ್ನ ನಾವು ಮಾರ್ಕೆಟಿಗೆ ತರಬೇಕು ಅಂದರೆ, ಅಂದರೆ ಅದನ್ನು ಆವಿಷ್ಕಾರ ಮಾಡಬೇಕು ಅಂದರೆ ಹಂತ ಹಂತವಾಗಿ ನಾವು ನಾವು ಅದನ್ನು ಸುದೀರ್ಘವಾಗಿ ಪ್ರಯೋಗಗಳನ್ನು ಮಾಡಬೇಕಾಗತ್ತೆ.
ಹ್ಮ್ ಓಕೆ, ಮಾಡಬೇಕಾಗತ್ತೆ. ಹೌದು.
ಸೊ ಈಗ ನಾವೇನು ಮಾಡ್ತೀವಿ, ಪ್ರಾಬ್ಲಮ್ ಐಡೆಂಟಿಫಿಕೇಷನ್ ಆದಮೇಲೆ ರಿಸರ್ಚ್ ಮಾಡ್ತೀವಿ. ಆ ಥರ ಕಾರ್ಟ್ ಟು ಸ್ಟ್ರೀಟ್ ವೆಂಡರ್ಸ್ ಯಾರ್ಯಾರಿದ್ದಾರೆ, ಅದರಲ್ಲೂ ಜೋಳ ಸುಡೋರಿಗೆ ಆಗಲಿ ಮತ್ತು ಈ ಥರ ಬೇರೆ ಬೇರೆ ಎಲ್ಲ ಹಾಕರ್ಸ್ ಮಾಡಲ್ಲ ಅಂತೆಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ತಳ್ಳಗಾಡಿಯವರಿಗೆ ಅಥವಾ ಮಾರ್ಕೆಟಲ್ಲಿ ಕೂತಿ ವ್ಯಾಪಾರ ಮಾಡೋರಿಗೆ ಸೌಲಚಾಲಿತ ಲೈಟೆಲ್ಲ ಕೊಟ್ಟಿದ್ದೀವಿ, ಬ್ಯಾಟ್ರಿ ಲೈಟ್ಗಳೆಲ್ಲ ಕೊಟ್ಟಿದ್ದೀವಿ.
ಓಕೆ
ಸೊ ಇಲ್ಲಿ ಫ್ಯಾನ್ ಅಂತ ಬಂದಾಗ ನಾವು ಸುಮ ಆವಾಗಲೇ ಹೇಳ್ದಂಗೆ ಸುಮಾರು ಒಂದು ಐವತ್ತು ಮಾಡಿದ್ವಲ್ಲ, ಅವು ಹೇಗೆ ಮಾಡಿದ್ರಿ ಅಂತ ನೀವೇನಾದ್ರು ಕೇಳಿದ್ರೆ ಐಡೆಂಟಿಫಿಕೇಷನ್ ಮಾಡ್ತೀವಿ. ಆವಾಗ ನಾವು ಒಂದು ಟೆಸ್ಟ್ ಮಾಡಿಬಿಟ್ಟು ಅದನ್ನು ರಿಸರ್ಚ್ ಮಾಡಿ ಒನ್ ಆಫ್ ಅಂತ ಕರಿತೀವಿ ನಾವು ಬೇಸಿಕಲಿ. ಅದನ್ನು ತೆಗೆದು ಒಂದು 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 ಡಿಸೈನ್ ಮಾಡಿ ಕಸ್ಟಮ್ ಮಾಡಿಬಿಟ್ಟು ಅದನ್ನು ಮತ್ತೆ ಇನ್ನೊಂದು ಹಂತಕ್ಕೆ ಕೊಡ್ತೀವಿ. ಟೆಸ್ಟಿಂಗ್ ಒಂದು ಪೈಲಟ್ ಅಂತ ಮಾಡ್ತೀವಿ, ಇನ್ನೊಂದು ಹತ್ತು ಜನಗಳಿಗೆ ಕೊಡ್ತೀವಿ.
ಓಕೆ
ಅದು ಎಲ್ಲ ಆದಮೇಲೆ ನಮಗೆ ರೆಪ್ಲಿಕೇಶನ್ ಅಂತ ಕರಿತೀವಿ, ಅಂದರೆ ಅದನ್ನು ಮಾರ್ಕೆಟಿಗೆ ತೊಗೊಂಡೋಗ್ಬೋದು ಅಂತ.
ಓಕೆ.
ಸೊ ಈಗ ಬಂದ್ಬಿಟ್ಟು ಸೆಲೋಮ್ ಕೊಟ್ಟಿರೋದು ಜಸ್ಟ್ ಸ್ಟಿಲ್ ಒಬ್ಬರಿಗೆ ಕೊಟ್ಟಿರೋದು, ಈಗ ಟೆಸ್ಟ್ ಮಾಡ್ತೀವಿ ಅಂತಲೇ ಹೇಳ್ಬೋದು ಅದನ್ನು.
ಹ್ಮ್ ಹ್ಮ್. ಬಟ್ ಇವಾಗ ಇನ್ನೊಂದು ನಮ್ಗೆ ಹೆಂಗಂದ್ರೆ, ಇವಾಗ ನೀವು ನೋಡ್ಬೋದು ಬೆಂಗಳೂರಲ್ಲಿ ಒಂದು ಏರಿಯಾದಲ್ಲಿ ಈ ಥರ ನಮಗೆ ಒಂದು ಇಪ್ಪತ್ತು ಜನ ಸಿಗ್ತಾರೆ. ಒಂದು ರೋಡಲ್ಲೇ ಒಂದು ಐದಾರು ಜನ, ಹತ್ತು ಜನ ಆ ಥರ ಒಂದು ಗಾಡಿ ಇಟ್ಕೊಂಡು ಅವ್ರ ಜೀವನಕ್ಕೆ ಏನೋ ಒಂದು ಮಾಡಿಕೊಂಡು ಕಷ್ಟ ಪಡ್ತಿರ್ತಾರೆ.
ಹೌದು
ಸೊ ಆ ಥರ ನೀವು ಹೆಂಗೆ ಇಡೀ ಬೆಂಗಳೂರಲ್ಲಿ ಇಷ್ಟು ಜನಕ್ಕೆ ನೀವು ಆ ಥರ ಒಂದು ಫೆಸಿಲಿಟಿ ಕೊಡೋಕೆ ಸಾಧ್ಯನಾ ಅಂತ, ಯಾವ ರೀತಿ ಅಂತ?
ಹೌದು, ಖಂಡಿತ. ನಮ್ಮ ಸಂಸ್ಥೆಯ ಏನು ಮುಖ್ಯ ರೂವಾರಿಗಳಿದಾರಲ್ಲ, ಮ್ಯಾಗ್ಸೆಸೆ ಪ್ರಶಸ್ತಿ ಪಡೆದವರು ಹರೀಶ್ ಹಂಡೆ ಅವ್ರ ಕನಸು ಕೂಡ ಅದೇ. ಸೊ ಇವತ್ತು ಒಬ್ರಿಗೆ ಕೊಟ್ಟಿದ್ದೀವಿ, ಅದು ತುಂಬ ಜನಕ್ಕೆ ರೀಚ್ ಆಗಬೇಕು, ಔಟ್ರೀಚು ತುಂಬ ಜಾಸ್ತಿ ಜನಕ್ಕೆ ಆಗಬೇಕು.
ಓಕೆ,
ಸಾವಿರಾರು ಜನ ಇದ್ದಾರೆ ಬರೀ ಬೆಂಗಳೂರು ನಗರದಲ್ಲ ಅಲ್ಲದೇ ನೀವು ಬೇರೆ ಜಿಲ್ಲೆಗಳಲ್ಲಿ ತಾಲೂಕಲ್ಲಿ ತೊಗೊಂಡ್ರೆ ಈಗ ಹೋಬಳಿ ಮಟ್ಟದಲ್ಲೂ ಇದ್ದಾರೆ.
ನಿಜ, ಹೌದು, ತಗೊಂಡ್ರೆ ಹೌದು, ಕರೆಕ್ಟ್.
ಸೊ ನಾವೀಗ ಏನು ಮಾಡ್ತೀವಿ, ಫಸ್ಟು ಪ್ರಾಯೋಗಿಕವಾಗಿ ಮಾಡಿರೋದ್ರಿಂದ ಮುಂದೆ ಅದನ್ನು ಖಂಡಿತ ಅವ್ರಿಗೆ ರೀಚ್ ಆಗುವಂಥ ಮಾ ಕೆಲಸನ ನಾವು ಮಾಡ್ತೀವಿ. ಈಗ ಒಂದು ನೀವು ಬ್ಲ್ಯಾಕ್ ಸ್ಮಿತಿ ಕಮ್ಮಾರರು ಮೊದಲು ಕ ಒಬ್ಬ ಒಬ್ಬರು ಒಂದು ಈ ಲೇಬರ್ನ ಇಟ್ಬಿಟ್ಟು ಅವರು ಗಾಳಿ ಇದು ಮಾಡಿಸ್ತಾ ಇದ್ದರು.
ಮಾಡಿಸ್ತಾ ಇದ್ರು, ಹೌದು,
ಅದರಲ್ಲಿ ಡ್ರಜರಿ ಕೂಡ ಅವ್ರಿಗೆ ಕೈ ನೋವಾಗೋದು ಮತ್ತು ಲೇಬರ್ ಇದು.
ನಿಜ.
ನಾವು ಅವ್ರಿಗೆ ಏನು ಮಾಡಿದ್ವಿ, ಒಂದು ಬ್ಲ್ಯಾಕ್ ಸ್ಮಿತ್ ಬ್ಲೋಯರ್ ಕೊಟ್ಟಿದ್ದೀವಿ, ಸೌರ ಚಾಲಿತ ಯಂತ್ರನ.
ಹ್ಮ್ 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 ಓಕೆ.
ಆ ಬ್ಲೋಯರಿಂದ ಅವರು ಒಂದು ಲೇಬರ್ ಕಡಿಮೆ ಮಾಡಿದ್ದಾರೆ ಮತ್ತು ಇದು ಮಾಡಿದ್ದಾರೆ. ಈಗ ನೀವು ಸುಮಾರು ಒಂದು ಆಲೇ ನಾವು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕಾಗಲೇ ಕೊಟ್ಟಿದ್ದೀವಿ. ಸುಮಾರು ಸೌರ ಚಾಲಿತ ಹೊಲಿಗೆ ಯಂತ್ರನ ಸುಮಾರು ಒಂದು ಮುನ್ನೂರು ಜನಕ್ಕೆ ರೀಚ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಜ ಸೌರಚಾಲಿತ ಜೆರಾಕ್ಸ್ ಮಷೀನು ಒಂದು ಒಂದು ಸಾವಿರ ಕೊಟ್ ಇದು ಏನು ಎಂಟರ್ಪ್ರಿನರ್ಸ್ ಅಂತ ಕರಿತೀವಲ್ಲ ನಾವು, ಸಾವಿರ ಜನ ಅವ್ರ ಪೆಟಿ ಶಾಪಲ್ಲಾಗಿರ್ಬೋದು, ಇನ್ನೊಂದು ಶಾಪಲ್ಲಾಗಿರ್ಬೋದು ಹಾಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಕರ್ನಾಟಕ ಅಲ್ಲದೇ Maharashtra, part of Tamil Nadu, Odisha, Jharkhand ಮತ್ತು ನಮ್ಮ ನಾವು ಈಶಾನ್ಯ ಭಾಗದ ರಾಜ್ಯಗಳಲ್ಲಿ ಕೂಡ ಅದನ್ನು ನಮ್ಮ ಸೌರಚಾಲಿತ ಯಂತ್ರಗಳನ್ನು ಯೂಸ್ ಮಾಡ್ತಾ ಇದ್ದಾರೆ.
okay. ಹ್ಮ್ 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 ಓಕೆ ಓಕೆ ಸೊ ಇವಾಗ ಇನ್ನೊಂದು ನಮಗೆ ಅನುಮಾನ ಬರೋದಂದ್ರೆ, ಈಗ ಇಷ್ಟೆಲ್ಲ ನೀವು ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಫೆಸಿಲಿಟಿ ಮಾಡ್ಕೊಡ್ತಿದ್ದೀರಾ, ಆದರೆ ಅದು ಫ್ರೀ ಆಫ್ ಕಾಸ್ಟ್. ಸೊ ಹೆಂಗೆ ಇನ್ವೆಸ್ಟ್ಮೆಂಟ್, I mean ಅದು it is not so easy. ನಿಜ ಹೇಳ್ಬೇಕಂದ್ರೆ ಒಂದೊಂದು ನಿಮಗೆ ಪ್ರಾಡಕ್ಟಿಗೂ ತುಂಬಾನೇ ಖರ್ಚುಗಳಾಗುತ್ತೆ ನಮ್ಗೆ ಅಂದಾಜಿರೋ ಪ್ರಕಾರ.
ಹೌದು ಹೌದು ಹೌದು
ಸೊ ಯಾವ ರೀತಿ ಆ ಒಂದು ಏನೋ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಅಥವಾ ಆ ದುಡ್ಡಿಂದ ಒಂದು ಯಾವ ರೀತಿ, because ಇವಾಗ ನೀವು ನೋಡಿರ್ಬೋದು ಸರ್ಕಾರನೇ ಒದ್ದಾಡ್ತಿದೆ ಒಬ್ಬೊಬ್ಬರಿಗೂ ಏನಾದರೂ ಒಂದು ಫೆಸಿಲಿಟಿ ಕೊಡ್ಬೇಕಂದ್ರೆ.
ಹೌದು
ಸೊ ನೀವು ಹೇಗೆ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಿದ್ದೀರಾ ಅಂತ?
ಹೌದು. ಹಾಂ, ಖಂಡಿತ. ಈಗ ನೋಡಿ, ಸೆಲ್ಮನ್ ಸೆಲ್ವಮ್ಮನ ವಿಚಾರಕ್ಕೆ ಬಂದರೆ ಆ್ಯಕ್ಚುಲಿ ನಾವು ಪ್ರಾಯೋಗಿಕವಾಗಿ ಏನು ಮಾಡ್ತೀವಿ, ಆ ಹಂತದಲ್ಲಿ ನಾವೇ ಅದನ್ನು ವೆಚ್ಚನ ಭರಿಸ್ತೀವಿ. ಸೊ ನಮ್ಮ ಕಡೆ ಯಾಕಂದರೆ ನಾವು ತುಂಬ ಟೆಸ್ಟ್ ಮಾಡ್ತೀವಿ. ಫಸ್ಟು ಈಗ ಒಂದು ಟ್ವೆಂಟಿ ವ್ಯಾಟ್ ಪ್ಯಾನಲ್ ಯೂಸ್ ಮಾಡಿ ಒಂದು ತ್ರೀ ವ್ಯಾಟ್ ಬಲ್ಬ್ ಕೊಟ್ಬಿಟ್ಟು ಲಿಥಿಯಂ ಅಯನ್ ಬ್ಯಾಟ್ರಿ ಒಂದು ಸಿಕ್ಸ್ಟೀನ್ ಎಚ್ ಸಮಥಿಂಗ್ ಎಷ್ಟೇ ಇದೆ ಡಿಸೈನ್ ಅದೆಲ್ಲ ಕೊಟ್ಬಿಟ್ಟು ಮಾಡ್ತೀವಿ. ಅದಕ್ಕೇನು ವೆಚ್ಚ ಎಲ್ಲ ಬರುತ್ತೆ ಅದು ಪ್ರಾಯೋಗಿಕ ಹಂತಗಳ ಹಂತದಲ್ಲಿ ನಾವೇ ಅದನ್ನು ಭರಿಸ್ತೀವಿ. ಯಾಕಂದರೆ ಯಾಕೆ ಪ್ರಾಯೋಗಿಕ ಮಾಡ್ತೀವಿ ಅಂದರೆ ಅದರಲ್ಲಿ ಎಷ್ಟು ಹಣ ಅದಕ್ಕೆ ಅವರು ತೊಡಗಿಸ್ಬೇಕಾಗತ್ತೆ, ಅದನ್ನು ಮಿನಿಮೈಸ್ ಮಾಡೋಕೆ ಕೂಡ ನಡೀತೀವಿ.
ಹ್ಮ್ ಓಕೆ. ಹ್ಮ್
ಈಗ ಒಂದು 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 ನಿರ್ದಿಷ್ಟ ಒಂದು ಹಂತಕ್ಕೆ ಒಂದು ಬರೋಷ್ಟು ಹೊತ್ತಿಗೆ ಆ ಪ್ರಾಜೆಕ್ಟ್ ಇಷ್ಟೊಂದು ಇದೆ ಇದೆ ಈಗ ಖರ್ಚು ಜಾಸ್ತಿ ಇರುತ್ತೆ, ಅದನ್ನು ತುಂಬ ಕಡಿಮೆ ಮಾಡಿ ಅವರು ಅವರು ಅದನ್ನು ಭರಿಸ್ಬೇಕು, ಅವರಿಗೆ ಅನುಕೂಲ ಆಗಬೇಕು, ಅವರ ಒಂದು ಏನೋ ಜೀವನೋಪಾಯ ಬೇರೆ ಏನೋ ತೊಂದರೆ ಆಗದೇ ಅವರ ದುಡಿಮೆಯಲ್ಲೇ ಅವರು ಅದನ್ನು ತುಂಬ ಅವರ ಒಂದು ಏನು ಆ ದುಡ್ಡನ್ನು ತುಂಬಿಸೋ ಆಗಿರ್ಬೇಕಂದ್ರೆ ಅವ್ರು ಅದನ್ನು ವಾಪಸ್ ಇದು ಮಾಡೋ ಆಗಿರಬೇಕು.
ಹೌದು. ಹೌದು, ತುಂಬ ಆಗಿರ್ಬೇಕು.
ಆ ಥರ ಅದು ಮಾಡ್ತೀವಿ. ಸೆಲ್ವಮ್ಮನ ಕೇಸಲ್ಲಿ ಈಗ ಅದು ನಾವು ಟೆಸ್ಟಿಂಗು ಅದು ನಾವು ಪೂರ್ಣ ಪ್ರಮಾಣದಲ್ಲಿ ನಾವು ಇನ್ವೆಸ್ಟ್ ಮಾಡಿ ಖರ್ಚು ಮಾಡಿ ಅದನ್ನು ಮಾಡ್ತೀವಿ.
ಓಕೆ. ಸೊ ಅಕಸ್ಮಾತ್ ಮುಂದಿನ ದಿನಗಳಲ್ಲಿ ಹಾ
ಮುಂದಿನ ದಿನಗಳೆಲ್ಲ ಮುಂದಿನ ದಿನಗಳೇನೇನು ಮಾಡ್ತೀವಿ ನಾವು, ಬೇರೆ ನಮ್ಮ ಇದು ಸೌರಚಾಲಿತ ಯಂತ್ರಗಳನ್ನು ತಗೊಂಡಾಗ ನಾವೇನು ಮಾಡ್ತೀವಿ, ಹಂತ ಹಂತವಾಗಿ ಮಾಡಿಬಿಟ್ಟು ಅದನ್ನು ನಾವು ಸೆಲ್ಕೋ ಫೌಂಡೇಶನಿಂದ ಯಾವತ್ತೂ ನಾವು ಮಾರಾಟಕ್ಕೆ ಇದು ಮಾಡಲ್ಲ.
ಓಕೆ.
ಒಂದು ಪ್ರಾಡಕ್ಟ್ನ ಇನ್ನೋವೇಷನ್ ಅದು ಫ್ರಮ್ the scratch ಆಗಿರ್ಬೋದು ಅಥವಾ ಡೈರೆಕ್ಟ್ ಆಗಿರ್ಬೋದು ಅಥವಾ ರೀಪರ್ಪಸ್ನಾಗಿ ಯೂಸ್ ಮಾಡಿ ಅದನ್ನು ಡೆವಲಪ್ ಮಾಡಿ ನಮ್ಮ ಪಾರ್ಟ್ನರ್ ಇದ್ದಾರೆ, ಸೆಲ್ಕೋ ಇಂಡಿಯಾ ಇದ್ದಾರೆ ಮತ್ತು ಬೇರೆ ಬೇರೆ ಕಡೆಯಲ್ಲಿ ಸೆಲ್ಕೋ ನಮ್ಮ ಇನ್ಕ್ಯುಬೇಟೀಸ್ ಇದ್ದಾರೆ.
ಹಾಂ, ಓಕೆ.
ನಾವು ಇನ್ಕ್ಯುಬೇಟೀಸ್ ಅಂತ ಡಿಫ್ರೆಂಟ್ ಎಂಟರ್ಪ್ರೈಸಸ್ ಇದ್ದಾರೆ ನಮ್ಮ ಜೊತೆಗೆ ಕೆಲಸ ಮಾಡೋರು, ಅವರಿಗೆ ಅದನ್ನು ನಾವು ಹ್ಯಾಂಡ್ ಓವರ್ ಮಾಡ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಈ ಏನು ವೆಂಡರ್ ಈಗ ಡಿಫ್ರೆಂಟ್ ಟೆಕ್ನಾಲಜಿಕಲ್ ವೆಂಡರ್ಸ್ ಇದ್ದಾರಲ್ಲ ಅದನ್ನು ಮಾಡ್ತಾರೆ. ಆದರೆ ಕೊನೆಗೆ ಏನು ಒಂದು ನಾವು ಡೆವಲಪ್ ಮಾಡಿದ್ರೂ ಕೂಡ ಒಟ್ಟಿಗೆ ಕೆಲವೀಗ ಒಂದು ಸೊ ಬ್ಲೋಯರ್ ಅಂತ ಬಂದಾಗ ಬ್ಲ್ಯಾಕ್ ಸ್ಮಿತ್ ಬ್ಲೋಯರಿಗೆ ಅವನಿಗೆ ಒಟ್ಟಿಗೆ ಹದಿಮೂರು ಸಾವಿರ ರೂಪಾಯಿ ಕೊಟ್ಟು ತಗೊಳ್ಳೋಂಥ ಕಷ್ಟ ಆಗುತ್ತೆ.
ನಿಜ. ಹೌದು ಹೌದು.
ಸೊ ನಾವು ಏನು ಮಾಡ್ತೀವಿ, ಬರೀ ಒಂದು ಆವಿಷ್ಕಾರ, ಟೆಕ್ನಾಲಜಿಕಲ್ ಆವಿಷ್ಕಾರ ಮಾಡೋದಿಲ್ದೇ ನಾವು ಒಂದು ಓಲ್ ಎಕೋಸಿಸ್ಟಮ್ ಬಿಲ್ಡಿಂಗ್ ಅಂತ ಮಾಡ್ತೀವಿ.
ಓಕೆ.
ಎಕೋಸಿಸ್ಟಮ್ ಬಿಲ್ಡಿಂಗ್ ಅಂತ ಬಂದಾಗ ಫಸ್ಟು ಅವರ ಏನು ಅವರ ಟೆಕ್ನಾಲಜಿಕಲ್ ಪ್ರಿಯಾರಿಟೀಸ್ ಏನು, ಅವ್ರಿಗೆ ಏನು ಬೇಕು ಅದನ್ನು ನಾವು ಫಸ್ಟ್ ಮಾಡ್ತೀವಿ.
ಹ್ಮ್.
ಅದಾದ ಮೇಲೆ ಅವರಿಗೆ ಮಾರ್ಕೆಟ್ ಲಿಂಕೇಜಸ್ಸು ಮತ್ತು ಈ ಬಹಳ ಮುಖ್ಯವಾದದ್ದು ಫೈನಾನ್ಸು. ನೀವು ಹೇಳಿದ್ರಿ ಗೌರ್ಮೆಂಟ್ ಫೈನಾನ್ಸ್ ಇನ್ಕ್ಲೂಷನ್ ಅಂತ ನಾವು ಅದ್ರ ಬಗ್ಗೆ ತುಂಬ ಕೆಲಸ ಮಾಡ್ತೀವಿ.
ನಿಜ. ಹೌದು ಹೌದು. ಓಕೆ.
ಈಗ ಕಿರು ಸಾಲ ಸೌಲಭ್ಯ ಅಂತ ಸುಮಾರು ಇನ್ಸ್ಟಿಟ್ಯೂಷನ್ಸ್ಗಳಿದ್ದಾವೆ, ಎಮ್ ಎಫ್ ಐಸ್ ಅಂತೀವಿ, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಇದೆ, ನ್ಯಾಷನಲೈಸ್ ಬ್ಯಾಂಕ್ ಇದೆ, ರೀಜನಲ್ ರೂರಲ್ ರೀಜನಲ್ ಬ್ಯಾಂಕ್ಸ್ ಇದೆ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಆ ಬ್ಯಾಂಕ್ಗಳಿಗೆ ನಾವು ಇವರನ್ನ ಲಿಂಕ್ ಮಾಡ್ತೀವಿ.
ಓಕೆ, ಬಟ್ ನೀವು ಯಾವತ್ತೂ ಕ ಒಂದು ರ ಸರ್ಕಾರನ ಯಾವುದೇ ಒಂದಕ್ಕೂ ಅಪ್ರೋಚ್ ಮಾಡಬೇಕು ಅನ್ನೋದು ಏನಾದರೂ ಒಂದು ಐಡಿಯಾ ಇದೆಯಾ ಮುಂದಕ್ಕೆ ಅಂತ?
ಖಂಡಿತ. ಈಗ ನಾನು ಅದೇ ಎಕೋಸಿಸ್ಟಮ್ ಬಿಲ್ಡಿಂಗ್ ಅಂತ ಹೇಳಿದ್ವಲ್ಲ, ಒಂದು ಅವರಿಗೆ ಟೆಕ್ನಾಲಜಿ ಕೊಡೋದಾಗಿ ಪ್ರಿಯಾರಿಟಿ ಅಪ್ರೋಪ್ರಿಯೇಟ್ ಟೆಕ್ನಾಲಜಿ ಕೊಡೋದಾಗಿರ್ಬೋದು, ಒಂದು ಮಾರ್ಕೆಟ್ ಲಿಂಕೇಜಸ್ ಮಾಡೋದಾಗಿರ್ಬೋದು, ಫೈನ್ ಬ್ಯಾಂಕಿಂದ ಸಾಲ ಸೌಲಭ್ಯ ಕೊಡೋದು, micro finance ink finance inclusion ಆಗಿರ್ಬೋದು.
ಓಕೆ. ಹ್ಮ್. ಓಕೆ. ಓಕೆ.
ಬಹಳ ಮುಖ್ಯವಾಗಿ ಪಾಲಿಸೀಸ್ ಅಂತ ಬರುತ್ತೆ, ಗೌರ್ನಮೆಂಟ್ ಪಾಲಿಸೀಸ್ ಅಂತ ಬರುತ್ತೆ.
ಹ್ಮ್.
ಹೌದು, ನಾವು ಖಂಡಿತ ಅದನ್ನು ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಸರ್ಕಾರಗಳಿಗೆ ಇದು ಮಾಡಿಬಿಟ್ಟು ಅವರಿಂದ ಅವ್ರಿಗೆ ಅನುಕೂಲ ಆಗೋಂಥ ಕೆಲಸಗಳನ್ನು ಮಾಡ್ತೀವಿ.
ಓಕೆ.
ಈಗ ಸಾಕಷ್ಟು ಯೋಜನೆಗಳಿದೆ, ಬೇರೆ ಬೇರೆ ಯೋಜನೆಗಳಿದೆ, ಬೇರೆ ಬೇರೆ ಹಿಂದುಳಿದ ವರ್ಗದ ಇಲಾಖೆಗಳ ಕೆಲವು ಸ್ಕೀಮ್ಸ್ಗಳೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್.
ಆ ಸ್ಕೀಮ್ಸ್ಗಳಲ್ಲಿ ಅವರು ಹೋಗಿ ಸಾಲನ ತಗೋಬೋದು. ಈಗ ಒಂದು ಕುಶಲ ಏನೋ ಒಂದು ಆರ್ಟಿಸನ್ ಸ್ಕೀಮ್ ಅಂತ ಬರುತ್ತೆ, ನಾವು ಸೌರಚಾಲಿತ ಮಡಿಕೆ ಮಾಡುವ ಯಂತ್ರನೂ ಕೂಡ ಮಾಡಿದ್ವಿ.
ಓಕೆ. ಹ್ಮ್ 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 ಹ್ಮ್.
ಸೊ ಈ ಸೇವಿಂಗ್ ಮೆಷಿನ್ ಅಂತ ಏನು ಹೇಳಿದ್ವಲ್ಲ, ಹೊಲಿಗೆ ಯಂತ್ರ, ಈ ಬ್ಲ್ಯಾಕ್ ಸ್ಮಿತ್ ಕಮ್ಮಾರಿಕೆ ಮಾಡೋರಿಗೆ, ಕುಂಬಾರಿಕೆ ಮಾಡೋ ಅವರಿಗೆಲ್ಲ ಈ ಸ್ಕೀಮ್ಗಳಲ್ಲಿ ಲಿಸ್ಟ್ ಆಗಿರುತ್ತೆ.
ಓಕೆ. ಹ್ಮ್ ಹ್ಮ್. ಓಕೆ.
ಅಲ್ಲಿ ಹೋಗಿ ಅವರು ಸಾಲನ ತಗೋಬೋದು. ಇನ್ನೂ ಹೆಚ್ಚಾಗಿ ಸಿಗಬೇಕು ಅಂತ ಸರ್ಕಾರದ ಮುಂದಿನಗಳಲ್ಲಿ ಸ ಖಂಡಿತವಾಗ್ಲೂ ಅವ್ರ ಗಮನಕ್ಕೆ ತರ್ತೇವೆ.
ಓಕೆ. ಓಕೆ, ಇವಾಗ ನಾವು ಇಷ್ಟೊತ್ತು ಬರೀ ಸೋಲಾರ್ ಸೋಲಾರ್ ಬಗ್ಗೆನೇ ಜಾಸ್ತಿ ಮಾತಾಡಿದ್ವಿ. ಸೊ ಇವಾಗ ನೀವು ಆ, ಇದ್ದು ಏನೋ ಗಾಡಿಗಳಾಗಿರ್ಬೋದು ಅಥವಾ ಒಂದು ಸ್ಟ್ರೀಟ್ ಸೆಲ್ಲರ್ಸ್ ಯಾರು ಇರ್ತಾರೆ ಅವ್ರು ಆಗಿರ್ಬೋದು, ಓಕೆ. ಬಟ್ ಈಗ ನಮ್ಗೆ ಇನ್ನೊಂದು ಅನುಮಾನ ಅಂದ್ರೆ ಇವಾಗ ಎಷ್ಟೋ ಹಳ್ಳಿಗಳಲ್ಲಿ ಈಗಲೂ ಕೂಡ ಕರೆಂಟ್ ಇಲ್ಲ, ಸೊ ಒದ್ದಾಡ್ತಿದ್ದಾರೆ. ನೀವು ಹೇಳಿದ್ರಿ ಆ, ಅಲ್ಲೂ ಕೂಡ ನಾವು ಒಂದು Electricity ಅಥವಾ Power ನಾವು ಪ್ರೊವೈಡ್ ಮಾಡೋ ಥರ ಒಂದು ಬಲ್ಬ್ಸ್ ಆಗಿರ್ಬೋದು ಅಥವಾ ಆ ಥರ ಏನೋ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದೀವಿ ಅಂತ.
ಹೌದು,
ಅದು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿದ್ದೀರಾ ಅಥವಾ ಮಾಡಬೇಕಾ ಅಂತ?
ಖಂಡಿತ ಖಂಡಿತ. ಈ ವರ್ಷ ನಮ್ಮ ಏನು ಸಹ ಸಂಸ್ಥೆ ಸೆಲ್ಕೋ ಫ್ಯಾಮಿಲಿ ಅಂತ ಹೇಳಿದ್ವಲ್ಲ, Selco India solar private limited ಅವರು ಈ ವರ್ಷ ಇಪ್ಪತ್ತೈದನೇ ವರ್ಷ ಸಂಭ್ರಮ ಸಿಲ್ವರ್ ಜೂಬ್ಲಿ ಫಂಕ್ಷನ್ನ ಈ ಈ ವರ್ಷನೇ ಯಾಕೆಂದರೆ ಸುದೀರ್ಘವಾಗಿ ಇಪ್ಪತ್ತೈದು ವರ್ಷದಿಂದ ಅವರು ಈ ಕೆಲಸನ ಮಾಡ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್
ಬಹಳಷ್ಟು ಏನು ಸೌ ಸೌರಚಾಲಿತ ಹಳ್ಳಿಗಳಂತಲೇ ಹೇಳ್ಬೋದು.
ಓಕೆ
ಸಂಪೂರ್ಣ ಗ್ರಾಮಗಳನ್ನು ಸ ವಿದ್ಯುತ್ಕರಣ ಈ ಸೌ ಸೌರಶಕ್ತಿನ ಯೂಸ್ ಮಾಡಿ ಮಾಡಿದ್ದಾರೆ.
ಮಾಡಿ ಓಕೆ.
ಇನ್ನು ಅದು ಇತ್ತೀಚಿನ ದಿನಗಳಲ್ಲಿ ನಾವು ಕ ಉತ್ತರ ಭಾಗ ಕರ್ನಾಟಕದಲ್ಲೂ ಕೆಲವು ಹಳ್ಳಿಗಳನ್ನು, ಯಾಕೆಂದರೆ ಶಿರಗುಪ್ಪಿ ಅನ್ನೋ ಒಂದು ಊರನ್ನ ಸಂಪೂರ್ಣ ಸೌರ ಗ್ರಾಮ ಮಾಡಿದ್ದೀವಿ.
ಯಾಕಂದ್ರೆ ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಮಂಡನೆ ಆಯಿತು, ನಿಮಗೆ ಗೊತ್ತು. ಕೇಂದ್ರ ಸರ್ಕಾರದಿಂದ, ನರೇಂದ್ರ ಮೋದಿ ಅವರ ಸರ್ಕಾರದಿಂದ ಒಂದು ಬಜೆಟ್ ಮಂಡನೆ ಆದಾಗ ಮೋದಿ ಅವರು ಹೇಳಿದಾಗನೇ ಒಂದು ಲಕ್ಷ ಡಿಜಿಟಲ್ ಹಳ್ಳಿಗಳನ್ನ ನಾವು ಮಾಡ್ತೀವಿ, ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಪ್ರತಿಯೊಂದು ಹಳ್ಳಿಗೂ ಒಂದು ವಿದ್ಯುತ್ ಇದನ್ನ ಕಲ್ಪಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಹೌದು,
ಅದು ಎಷ್ಟರ ಮಟ್ಟಿಗೆ ಫಲಿಸುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಆದ್ರೂ ನಿಮ್ಮದು ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಯೋಜನೆ ಅಲ್ಲಿಗೆ ಸ್ವಲ್ಪ ಮ್ಯಾಚ್ ಆಗ್ತಿದೆ ಅಂತ ಹೇಳ್ಬೋದು.
ಖಂಡಿತ ಖಂಡಿತ ಸ್ವಲ್ಪ ಅಲ್ಲ, ಪೂರ್ಣ ಪ್ರಮಾಣವಾಗಿ ನಾವು ಯೋಜನೆಯಲ್ಲಿ ಮ್ಯಾಚ್ ಆಗುತ್ತೆ. ನೋಡಿ, ಈಗ ಅವ್ರ ಕನಸು, ಈಗ ಪ್ರಧಾನಮಂತ್ರಿಗಳೇನು ಹೇಳಿದ್ರಿ ಡಿಜಿ ಡಿಜಿಟಲೀಕರಣ ಮಾಡಬೇಕು ಅಂತ.
ಓಕೆ, ಹೌದು, ಹಾ, ಡಿಜಿಟಲೀಕರಣ.
ಆ ಡಿಜಿಟಲೀಕರಣನ ಹೇಗೆ ಮಾಡಬೇಕು ಅಂದರೆ ಈಗ ನಿಮಗೆ Power ಬೇಕು. ಸಿ, ಡಿಜಿಟಲೀಕರಣ ಎಲ್ಲಿ ಬೇಕು ಅಂದರೆ ನಮ್ಮದು ಈಗ ಒಂದು ಈಗ ಇದೇ ತಗೊಳ್ಳಿ. ಸೊ ಯಾವುದೇ ಒಂದು ಸರ್ಕಾರದ ಯೋಜನೆಗಳನ್ನು ನೀವು ತಗೋಬೇಕು, ಪಡ್ಕೋಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು, ಅದರ ಪ್ರತಿಗಳನ್ನು, ಫೋಟೋ ಕಾಪೀಸ್, ಜೆರಾಕ್ಸನ್ನು ತೊಗೋಬೇಕಾಗತ್ತೆ.
ಖಂಡಿತ ಖಂಡಿತ.
ಈಗಾಗಲೇ ನಾವು ಸುಮಾರು ಒಂದು ಸಾವಿರ ಫೋಟೋ ಕಾಪಿಯರ್ನ ಸೌರಚಾಲಿತವಾಗಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಅಂದರೆ ಈಗ ನಾವು ಎಲ್ ಎಸ್ ಕೆ ಅಂತಲೂ ಕೂಡ ಕರಿತೀವಿ, ಲೋಕ ಸಂಪರ್ಕ ಕೇಂದ್ರ ಅಂತೇಳಿ.
ಓಕೆ
ಲೋಕ ಸಂಪರ್ಕ ಕೇಂದ್ರಗಳು ಏನು ಮಾಡ್ತೀವಿ, ಈ ಒಂದು ಡಿಜಿಟಲ್ ಸೆಂಟರ್ ಅಂತಲೇ ಹೇಳ್ಬೋದು. ಅಲ್ಲಿ ನಿಮಗೆ ಲ್ಯಾಪ್ಟಾಪು, ಪ್ರಿಂಟರು, ಫೋಟೋ ಕಾಪಿ ತೆಗೆಯೋದು ಅಂತ, ಫೋಟೋ ತೆಗೆಯೋಂಥ ಎಲ್ಲ ಒಂದು ಸೌರಚಾಲಿತ ಯಂತ್ರಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಅವರು ಅದನ್ನು ಯೂಸ್ ಮಾಡ್ಕೊಂಡು ಈಗ ಆಲ್ರೆಡಿ ಏನು ಮಾಡ್ತಾರೆ, ಪಂಚಾಯಿತಿ ಆಫೀಸ್ಗಳ ಮುಂದೆ ಇರ್ಬೋದು ಅಥವಾ ಕಂದಾಯ ಇಲಾಖೆ ಮುಂದೆ ಇರ್ಬೋದು, ಅದನ್ನು ಯೂಸ್ ಮಾಡಿ ಅದನ್ನು ಅದನ್ನು ಸೌರಚಾಲಿತ ಮಾಡಿಬಿಟ್ಟು ಅವರು ಜೆರಾಕ್ಸ್ನ ಅವರಿಗೆ ಕೊಡ್ತಾ ಇದ್ದಾರೆ.
ಓಕೆ.
ಯಾಕೆ ಇದು ಬಂತು ಅಂದರೆ, ತುಂಬ ಕಡೆ Power ಇದ್ದರೂ ಕೂಡ, ಎಲೆಕ್ಟ್ರಿಫಿಕೇಷನ್ ಆಗಿದ್ದರೂ ಕೂಡ ಎರಾಟಿಕ್ Power ಸಪ್ಲೈ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಸುದೀರ್ಘ, ಬೆಳಗ್ಗೆ ಆರು ಗಂಟೆಗೆ ಹೋದರೆ ಎರಡು ಗಂಟೆಗೆ ಬರುತ್ತೆ, ಎರಡು ಗಂಟೆ ಹೋದರೆ ಅದು ಸಂಜೆ ಆರು ಗಂಟೆಗೆ ಬರೋ ಅಂಥದ್ದು ಇರುತ್ತೆ, ಲೋಡ್ ಶೆಡ್ಡಿಂಗ್ ಎಲ್ಲ ಇರುತ್ತೆ.
ಹೌದು, ಭಾಷಾದಾನ ಇರುತ್ತೆ ನಿಜ. ಹ್ಮ್ ಹೌದು ಹೌದು ಹೌದು.
ಸೊ ಅಂಥ ಕಡೆ ನಮ್ಮದು ಖಂಡಿತ ಈ ಸೌರ ಚಾಲಿತ ಯಂತ್ರಗಳನ್ನು ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ಡಿಜಿಟಲೀಕರಣ ಮಾಡ್ಬೋದು. ಅವ್ರ ಕನಸೇನು ತುಂಬ ದೊಡ್ಡ ಕನಸೇನಲ್ಲ, ನನಸು ಮಾಡ್ಬೋದು.
ಓಕೆ, ಸೊ ಇವರು ಎಲ್ಲೋ ಒಂದ್ ಕಡೆ ಮೋದಿ ಯೋಜನೆಗೆ ಒಂದು ಸಾಥ್ ಕೊಡೋ ಥರಾನೇ ಇದ್ದಾರೆ ಅಂತ ಹೇಳ್ಬೋದು. ಸೊ ಈಗ ಕೊನೆಯದಾಗಿ ನಮ್ಗೆ ಹೆಂಗ ಅಂದ್ರೆ, ಒಂದು ಇವಾಗ ಇಡೀ ದೇಶ ಅಥವಾ ಕರ್ನಾಟಕನ ನೀವು ಮೇಜರ್ ಆಗಿ ಪ್ರೊಜೆಕ್ಟ್ ಮಾಡ್ತಿದ್ದೀರಾ, ಎಲ್ಲಾರ್ಗೂ ಒಂದು ಈ ತರ ಒಂದು ಸೌಲಭ್ಯ ಕೊಡಬೇಕು ಅಂತ ಇಡೀ ದೇಶದಲ್ಲೇ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ಫಸ್ಟ್ ಕರ್ನಾಟಕನ ನಾವು ಫಸ್ಟ್ ಸರಿ ಮಾಡೋಣ ಆಮೇಲೆ ಬೇರೆ ಕಡೆ ಇದಕ್ಕೆ ಮಾಡೋಣ ಅಂತ ಅನ್ಕೊಂಡಿದ್ದೀರಾ, ಹೇಗದು?
ಇಲ್ಲ ಇಲ್ಲ, ಇಡೀ ದೇಶದಲ್ಲಿ ಮಾಡಬೇಕು ಅನ್ನೋದಿದೆ. ಕರ್ನಾಟಕ ಅದು ಸಂಸ್ಥೆಯಲ್ಲಿ ಉಟ್ಕೊಳ್ತೋದೆ ಈ ಕನ ಕರ್ನಾಟಕದಲ್ಲಿ ಈಗ ಆಗ ಸಾಕಷ್ಟು ವ್ಯವಸ್ಥಿತವಾಗಿ ನಾವು ಬೆಳೆದಿದ್ದೀವಿ. ಸೊ ಕರ್ನಾಟಕ ಅಲ್ಲದೇ ಈಗ ಒಡಿಸ್ಸಾ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಅದರಲ್ಲೂ ಈಶಾನ್ಯ ಭಾಗದ ಅಸ್ಸಾಂ, ಮೇಘಾಲಯ, ಮಣಿಪುರ ಅಂತ ಡಿಸ್ಟಿ ಜ ರಾಜ್ಯಗಳಲ್ಲಿ ಸಾಕಷ್ಟು ಕೊರತೆ ಇದೆ ಈ ಥರದ್ದೆಲ್ಲ. ಅದರಲ್ಲೂ ಲೈವ್ಲಿಹುಡ್ಗೆ ಸಂಬಂಧಪಟ್ಟದ್ದು ತುಂಬ ಇದೆ.
ಹಾಂ,
ಅಲ್ಲಿ ನಾವು ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡಬೇಕಾಗಿದೆ. ಈಗ ಆಲ್ರೆಡಿ ನಾವು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಸೊ ಸುದೀರ್ಘ ಕೆಲಸ ಮಾಡ್ತಾಯಿದ್ದೀವಿ.
ಓಕೆ
ಸೊ ಕರ್ನಾಟಕದಲ್ಲಿ ಈಗ ಸುಮಾರು ಮುಟ್ಟಿದ್ದೀವಿ, ಇನ್ನು ಮುಟ್ಟಬೇಕು ಅನ್ನೋ ಕನಸುಗಳಿದೆ.
ಓಕೆ.
ಹಂತ ಹಂತವಾಗಿ ಅದನ್ನು ಖಂಡಿತ ಇದು ಮಾಡ್ತೀವಿ.
ಹ್ಮ್ ಈ ಒಂದು ಸೆಲ್ಕೋ ಫೌಂಡೇಶನ್ ಎಷ್ಟು ವರ್ಷದ ಕೂಸು ಅಂತ ಹೇಳ್ಬೋದು ನೀವು? ಅಂದ್ರೆ ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದ ಅಥವಾ ತುಂಬಾ ವರ್ಷದಿಂದ?
ಇಲ್ಲ, ಟೂ ತೌಸಂಡ್ ಟೆನ್ನಿಂದ ಶುರು ಮಾ ಹೌದು ಹೌದು ಹತ್ತನೇ ವರ್ಷ ಕಾಲಿಡ್ತಾ ಇದ್ದೀವಿ, ದಶಕಗಳ.
ಟೂ ತೌಸಂಡ್ ಟೆನ್, ಒಂಬತ್ತು ವರ್ಷ ಆಯಿತು. ಓಕೆ, ಸೊ ಯಾವಾಗಿಂದನೂ ಇದೆ.
ಹೌದು.
ಓಕೆ, ನೈಸ್. ಸೊ ಫೈನಲ್ ಆಗಿ ನೀವು ಯಾರೆಲ್ಲ ಕೆಲವರು ಅಂದ್ರೆ ಈ ಒಂದು ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು ಅಥವಾ ಗಾಡಿ ಸ್ಟ್ರೀಟ್ ಸೆಲ್ಲರ್ಸ್ ಆಗಿರ್ಬೋದು, ಅವರು ಕೂಡ ಈ ವಿಡಿಯೋ ನೋಡ್ತಿರ್ತಾರೆ, ಅಂಥವರಿಗೆಲ್ಲ ನಿಮ್ಮ ಒಂದು ಸೆಲ್ಕೋ ಫೌಂಡೇಶನ್ ಇಂದ ಏನ್ ಭರವಸೆ ಕೊಡೋಕೆ ಆಸೆ ಪಡ್ತೀರಾ ಅಂತ?
ಹಾಂ, ಭರವಸೆ ಅಂದರೆ ನೋಡಿ, ಮೇಲಾಗಿ ಅವರು ಇವತ್ತು ಏನಾಗಿದೆ ಅಂದರೆ, ಈಗ ಒಂದು ಯಾವುದೇ ಒಂದು ವ್ಯವಹಾರ ವ್ಯಾಪಾರ ತಗೊಳ್ಳಿ, ಅವರು ಇಷ್ಟು ಮಾಡಬೇಕು ಅಂತಿರುತ್ತೆ, ಅದಕ್ಕೆ ಭಾಳ ತೊಡಕು ಇರುತ್ತೆ ಅವರಿಗೆ. ಒಂದು ಏನು ಸಮಯ ಕತ್ಲಾದ ಮೇಲೆ ಅವ್ರ ಮನೆ ಸೇರ್ಕೊಳ್ಳೋ ಅಂಥದ್ದು ಇರ್ಬೋದು, ಅಥವಾ ಮನೆಯಲ್ಲಿದ್ರೂ ಅವರಿಗೆ ಕೆಲವು ಬೇರೆ ಬೇರೆ ಎಲ್ಲ ತೊಡ್ಕೊಳ್ತಾರೆ ಅವ್ರು.
ಹ್ಮ್
ಹೂ ಕಟ್ಟೋರು ಹೂ ಕಟ್ಟೋದು, ಮತ್ತು ತರಕಾರಿನ ಗ್ರೇಡಿಂಗ್ ಮಾಡೋರು, ಅಥವಾ ತಂದ್ಬಿಟ್ಟು ಕ್ಲೀನ್ ಮಾಡೋದು, ಅದೆಲ್ಲ ಮಾಡ್ತಾಯಿರ್ತಾರೆ.
ಹೌದು,
ಅದಕ್ಕೆ ಸೌರ I mean ಬೆಳಕಿನ ತೊರ ಕೊರತೆ ಏನಾದರೂ ಇದ್ದರೆ ಅದು ಸೌರಚಾಲಿತ ಯಂತ್ರಗಳನ್ನು ಖಂಡಿತವಾಗ್ಲೂ ಅವ್ರು ಯೂಸ್ ಮಾಡಿ ಸೂ ಸೂರ್ಯನ ಒಂದು ಬೆಳಕನ್ನು ಪಡ್ಕೊಂಡು ಅವರು ಮಾಡ್ಬೋದು. ಅದು ಮಾಡ್ಬೋದು ಅಂತ ಅವ್ರ ಮನಸ್ಸಿಗೂ ಇರುತ್ತೆ. ಆದರೆ ಎಲ್ಲಿಗೆ ಬಂದಾಗ ಅದು ಖರ್ಚು ಅಂತ ಬಂದಾಗ, ಅದಕ್ಕೆ ಇಷ್ಟು ಕೊಡಬೇಕು ಅಂತ ಬಂದಾಗ ಆವಾಗ ಅವ್ರು ಹಿಂದೆ ಜರಿತಾರೆ.
ಖಂಡಿತ.
ಖಂಡಿತ ಹಿಂದೆ ಜರಿಬೇಡಿ.
ಹ್ಮ್
ಯಾಕೆ ಅಂದರೆ ನಾವು ಸೆಲ್ಕೋ ಸಂಸ್ಥೆಯಿಂದ ನಿಮಗೆ ಬ್ಯಾಂಕ್ ಸೌಲಭ್ಯ, ಬ್ಯಾಂಕಿಂದ ಒಂದು ಸಾಲ ಸೌಲಭ್ಯ ಆಗಿರ್ಬೋದು, ಮತ್ತು ಇನ್ನೊಂದು ಕೆಲವು ಸಣ್ಣ ಕಿರು ಸಾಲ ಸೌಲಭ್ಯ ಆಗಿರ್ಬೋದು. ಈಗ ನಾವು ಕರ್ನಾಟಕದಲ್ಲಿ S K D R D P ಕೇಳಿರ್ತೀರ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಇದು ಪ್ರಾಜೆಕ್ಟನ್ನು ಕೇಳಿರ್ತೀರ.
ಹ್ಮ್ ಹ್ಮ್ ಓಕೆ, ಹೌದು.
ಆ ಪ್ರಾಜೆಕ್ಟಲ್ಲಿ ಕಿರು ಸಾಲ ಸೌಲಭ್ಯ ಕೊಡ್ತಾ ಇದ್ದಾರೆ. ಸ ಎಲ್ಲ ಸಂಘದ ಮಹಿಳೆಯರು ಅಲ್ಲಿಂದ ಸಾಲ ತಗೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅವರು ನಮ್ಮ ಜೊತೆಗೆ ಕೆಲಸ ಮಾಡ್ತಿರೋದ್ರಿಂದ ನಾವು ಕೂಡ ಅವರಿಗೆ ಅಲ್ಲಿಂದ ಸಾಲನ ಕೊಡಿಸ್ಬೋದು.
okay
ಸಾಲ ಕೊಟ್ಟ ಮೇಲೆ, ಅವರು ಕೊಡಿಸೋದ ಮೇಲೆ ಕೊಡೋದ್ರ ಜೊತೆಗೆ ನೀವು ಆ ಒಂದು ಉಳಿದ ಯಾವ ಸಮಯದಲ್ಲೆಲ್ಲ ನೀವು ಕೆಲಸ ಮಾಡ್ತಿಲ್ಲ ಆ ಸಮಯದಲ್ಲೆಲ್ಲ ನೀವು ಇನ್ನೂ ಹೆಚ್ಚಿಗೆ ತೊಡಗಿಸ್ಕೊಂಡು ನಿಮ್ಮ ಇನ್ನೂ ವ್ಯಾಪಾರನ, ಬಿಸ್ನೆಸ್ನ ಹೇಗೆ ಇಂಪ್ರೂವ್ ಮಾಡ್ಬೋದು ಅನ್ನೋ ಸಲಹೆಗಳನ್ನಂತೂ ನಾವು ಕೊಟ್ಟು ಅವರನ್ನು ಅವರ ಒಂದು ಏನೋ ಜೀವನೋಪಾಯ ತುಂಬ ಒಳ್ಳೆಯ ಮ ಎತ್ತರಕ್ಕೆ ಬೆಳೀಲಿ ಅಂತ ಖಂಡಿತವಾಗಿ ನಾವು ಕೆಲಸ ಮಾಡ್ತೀವಿ.
okay okay nice, thank you so much. ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ರ. ಸೊ ಕೇಳಿಸ್ಕೊಂಡ್ರಲ್ಲ, ಮಂಜುನಾಥ್ ಅವರು ಸೆಲ್ಕೋ ಫೌಂಡೇಶನ್ ಇಂದ ಸಾಕಷ್ಟು ಒಂದು ಇನ್ಫಾರ್ಮೇಶನ್ಗಳನ್ನ ಕೊಟ್ಟರು. ಬಡವರಿಗೆ ಅಂತಾನೆ ಇರುವಂತಹ ಒಂದು ಫೌಂಡೇಶನ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಬೆಳಕು ತರಬೇಕು ಅನ್ನೋ ಒಂದು ಒಂದು ಏನೋ ಮಹತ್ತರವಾದ ಆಸೆನ ಇಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದನ್ನ ಆಲ್ರೆಡಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಕೂಡ, ಮಾಡಿದ್ದಾರೆ ಕೂಡ. ಇನ್ನೂ ಜಾಸ್ತಿ ಅಂದ್ರೆ ಮಾಡಬೇಕು ಅಂತ ಕೂಡ ಆಸೆ ಪಟ್ಕೊಂಡಿದ್ದಾರೆ. ಸೊ ಯಾರೇ ಆಗಲಿ ಒಂದು ಒಂದು ನಿರಾಶಾ ಭಾವನೆ ಇಟ್ಕೋಬೇಡಿ. ಈ ಥರ ಒಬ್ರು ಇದ್ದೇ ಇರ್ತಾರೆ, ಪ್ರತಿಯೊಬ್ಬರ ಜೀವನದಲ್ಲೂ ಖಂಡಿತ ಬೆಳಕು ಸಿಗತ್ತೆ. ಸೊ ನಿಮಗೂ ಕೂಡ ಅಂದ್ರೆ ಯಾರೆಲ್ಲ ಇವಾಗ ಅವ್ರು ಹೇಳಿದ್ರು, ಸೊ ಯಾವುದೇ ಒಂದು ರೀತಿಯಲ್ಲೂ ಬೇಜಾರು ಮಾಡ್ಕೋಬೇಡಿ, ಒಂದಲ್ಲ ಒಂದು ಖಂಡಿತ ಒಂದು ಸೊಲ್ಯೂಷನ್ ಅಂತ ಇದ್ದೇ ಇರತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಆ್ಯಂಡ್ ನಿಜಕ್ಕೂ ಇದು ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಕೂಡ ನಾವು ಅನ್ಕೊಂಡಿದ್ದೀವಿ. ಸೊ ನಿಮ್ಮ ಒಂದು ಕಮೆಂಟ್ಸ್ ಆಗಿರ್ಬೋದು ಅಥವಾ ಏನೇ ಅನ್ಸಿದ್ರು ಖಂಡಿತ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. Thank you so much.